ಬೇಕೇ ಬೇಕು, ಬೇಕೇ ಬೇಕು.
ಮುಖ್ಯವಾಗಿ ಹೇಳ್ಬೇಕಂದ್ರ ನಮ್ಮ ಈ ರಾಜ್ಯ ಸರ್ಕಾರ ಏನ್ ಈ ಬಿಟ್ಟಿ ಭಾಗ್ಯಗಳನ್ನ ಕೊಟ್ಟಿದಾರಲ್ಲ, ಬಿಟ್ಟಿ ಭಾಗ್ಯಗಳಿಂದ ವಿದ್ಯಾರ್ಥಿಗಳಿಗೆ ಬಾಳ ಅನ್ಯಾಯ ಆಗತೈತಿ. ಇವ್ರು ಭಾಗ್ಯ ಕೊಟ್ರೆ ಹೆಣ್ಮಕ್ಳಿಗೆ, ಬಟ್ ವಿದ್ಯಾರ್ಥಿಗಳಿಗೆ ಏನಾಗತೈತಿ ಅನ್ನೋದು ಪರಿಜ್ಞಾನ ಇಲ್ಲ ನಮ್ಮ ರಾಜ್ಯ ಸರ್ಕಾರಕ್ಕ. ಇವ್ರು ಏನ್ ಮಾಡತ್ತಾರ ಅಂದ್ರೆ, ಈ ಬಿಟ್ಟಿ ಭಾಗ್ಯ ಕೊಟ್ಟ ಫ್ರೀ ಬಸ್ ಮಾಡಿ ಎಲ್ಲಿ ದೇವಸ್ಥಾನಗಳು ಎಲ್ಲಿ ಮಹಿಳೆಯರು ಹೋಗಿರಂಗಿಲ್ಲ ಅಲ್ಲಿ ಮಹಿಳೆಯರ ದೇವಸ್ಥಾನಕ್ಕೆ ಹೋಗಿ ವಿದ್ಯಾರ್ಥಿಗಳಿಗೆ ಹೋಗೋದಂತದಾಗೈತಿ. ಈಗ ಇಲ್ಲೇ ನಾ ಬಹಳ ದೂರಿಂದ ಮಾತಾಡಂಗಿಲ್ಲ. ನಮ್ಮ ಸುಳೆಬಾವಿ ಏನೈತಲ್ಲ, ಸುಳೆಬಾವಿ ಮಹಾಲಕ್ಷ್ಮಿ ಈಗ ಪ್ರತಿ ಮಂಗಳವಾರ ಶುಕ್ರವಾರ ಅವತ್ತು ಕಾಲೇಜ್ ಕಾಲೇಜ್ಗಾಗ್ಲಿ ಸ್ಕೂಲ್ಗಳಿಗಾಗ್ಲಿ ಸ್ಟೂಡೆಂಟ್ಗಳು ಹೋಗಾತ ಇಲ್ಲ. ಮುಖ್ಯವಾಗಿ ಹೇಳೋದಂದ್ರೆ ಇವರು ಸುಳೆಬಾವಿ ಬಸ್ ಹೆಚ್ಚಿಗೆ ಬಿಟ್ಟಿದೇನಂತಾರ, ಬಟ್ ಅಲ್ಲೇ ಬಸವನ ಕುರ್ಚಿ ಮಠ ಇವರು ಬಸ್ ಪೂರ್ತಿ ಸರಿಯಾಗಿ ಬರತ್ತಿಲ್ಲ. ಇವರು ಹೈವೇ ಸ್ಟೇ ಸ್ಟೇಟ್ ಹೈವೇ ಏನೈತಲ್ಲ, ಸ್ಟೇಟ್ ಹೈವೇದಿಂದ ಹೊಂಟಾರ. ಒಂದ್ ವೇಳೆ ಊರ್ ಒಳಗೆ ಹಾಕಿರು ನಮ್ಮ ಊರಿನ ವಿದ್ಯಾರ್ಥಿಗಳಿಗೆ ಅಲ್ಲಿ ಬ ಸರಿಯಾಗಿ ನಿಲುಗಡೆ ಮಾಡತ್ತಿಲ್ಲ. ಆ ವಿದ್ಯಾರ್ಥಿಗಳು ಹೆಂಗ್ ಹೋಗೋದು ಅನ್ನೋದು ಲಕ್ಷ್ಯ ಕೊಡತ್ತಿಲ್ಲ. ಇವ್ರು ಬರೀ ಏನ್ ಮಾಡತ್ತಾರು, ಫ್ರೀ ಬಸ್ ಇದ್ದವ್ರು ಮಹಿಳೆಯರ್ ನಚ್ಕೋತಾರು, ಹೋಯ್ ಬಿಡತ್ತಾರ. ವಿದ್ಯಾರ್ಥಿಗಳಿಗೆ ಏನಾಗತ್ತೈತೆ ಅನ್ನೋದು ಲಕ್ಷದಾಗ ಇಲ್ಲ ಇವ್ರಿಗೆ. ಈಗಾಗಲೇ ಮೂರ್ನಾಲ್ಕು ಸಲ K S R T C D C ಅವ್ರಿಗೆ ಕೊಟ್ಟೈತಿ, ಬಟ್ ಅವ್ರು ಏನಷ್ಟ ಸರಿಯಾಗಿ ಇದನ್ ಮಾಡತ್ತಿಲ್ಲ ರೆಸ್ಪಾನ್ಸ್. ಹಿಂಗ ಮುಂದೆ ಹಾಕೊಂತ ಹೊಂಟ್ರೆ ಹೆಂಗ? ಅದೇ ರೀತಿ ಈಗ ನಾವು ಸುಮಾರು ವಿದ್ಯಾರ್ಥಿಗಳು ಅವ್ರ ಪ್ರಾಬ್ಲಮ್ ಕೇಳ್ಕೊಂಡು ಇಲ್ಲಿ ಬಂದಿದ್ ಕಣನ ಈಗ ಮೆಂಬರ್ಶಿಪ್ ಅಂತ ಮಾಡ್ತೇವೆ ನಾವು ಮಹಾ ಸದಸ್ಯತ್ವ ಅಭಿಯಾನ. ಅವಾಗ ಅವ್ರು ಮುಖ್ಯವಾಗಿ ಇದನ್ನ ಕೇಳ್ತಾರ, ನಾವು ಸರಿಯಾಗಿ ಬಸ್ಸಿಗೆ ಬರೋಲ್ಲು, ನಾವ್ ಏನ್ ಮಾಡಕ್ ಮೆಂಬರ್ಶಿಪ್ ಮಾಡ್ಕೋದು ಅಂತ ಕೇಳ್ತಾರ ಅವ್ರು. ಇದಕ್ಕ K S R T D C ಅವರನ್ನ ಉತ್ತರ ಕೊಡ್ಬೇಕ. ಈಗಾಗಲೇ ಮೂರ್ ಸಲ ನಾವು ಮಾಡ್ತೇವೆ ಅಂತ ಇದಾರೆ ವ್ಯವಸ್ಥಾ. ಇವರು ಜುಲೈ ಹದಿನೈದು ಕಣ ನಮ್ಮ ಒಂದ್ ನೂರ್ ಬಸ್ ಬರೋದ ಅಂತ ಇದಾರೆ. ಈಗ ಹೊಳಿತೀರಿ ಆಗಸ್ಟ್ ಮುಗಿಯಾಕ ಬಂದ್ರು ಇವ್ರದ್ದು ಒಂದು ಬಸ್ ಇಲ್ಲ, ಒಂದ್ ಇದನ್ನಿಲ್ಲ. ನಮ್ಮ ಮನ್ವಿ ನೋಡತಾರೋ, ಸಹಿ ಹಾಕತ್ತಾರೋ, ಒಗದ್ ಬಿಡತ್ತಾರ.